ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ. ನನ್ನ ಚಾನೆಲ್ಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ನಿಮ್ಮ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, ಓದಿದ್ದು ನೆನಪಿರ್ತಾ ಇಲ್ಲ, ಬಹಳ ಟೆನ್ಷನ್ ಆಗ್ತಾ ಇದೆ, ಬಹಳ ಆಂಗ್ಸೈಟಿ ಆಗ್ತಾ ಇದೆ ಅಂತ ಆದರೆ ಒಂದು ಪವರ್ಫುಲ್ ಮಂತ್ರನ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇದು ಇಂಟರ್ನೆಟ್ಟಲ್ಲಿ ಅವೈಲೇಬಲ್ ಇದೆ, ನೀವು ಆಡಿಯೋ ಕೇಳಬಹುದು, ವಿಡಿಯೋ ನೋಡಬಹುದು. ರೂಲ್ ನಂಬರ್ ಒನ್ ಅಂದರೆ ನಿಮ್ಮ ಮಗು ದಿನಕ್ಕೆ ಕನಿಷ್ಠ ಐದು ಸಾರಿ ಆದರೂ ಈ ಮಂತ್ರವನ್ನು ಹೇಳಲೇಬೇಕು. ರೂಲ್ ನಂಬರ್ ಟು, ನಿಮ್ಮ ಮಗುವಿಗೆ ಇದನ್ನು ಹೇಳಲಿಕ್ಕೆ ಕಷ್ಟ ಆದರೆ ನೀವು ತಂದೆ ತಾಯಿಯರು ಅಥವಾ ಪೋಷಕರು ಇದನ್ನು ದೊಡ್ಡದಾಗಿ ಉಚ್ಚಾರಣೆ ಮಾಡಿ, ಇದರಿಂದಾಗಿ ನಿಮ್ಮ ಮಗುವಿನ ಕಿವಿಗೆ ಅದು ಪ್ರತಿನಿತ್ಯ ಕೇಳಿಸ್ಬೇಕು. ರೂಲ್ ನಂಬರ್ ತ್ರೀ, ಕನಿಷ್ಠ ಪಕ್ಷ ಮೂರು ತಿಂಗಳುಗಳ ಕಾಲನಾದರೂ ಇದನ್ನು ಅಭ್ಯಾಸ ಮಾಡಲೇಬೇಕು. ನಿಮಗೆ ಪಾಸಿಟಿವ್ ರಿಸಲ್ಟನ್ನು ನೋಡಬೇಕು ಅಂದರೆ ಮೂರು ತಿಂಗಳುಗಳ ಕಾಲನಾದರೂ ನೀವು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಒಂದೇ ವಾರದಲ್ಲಿ ಕೂಡ ನಿಮಗೆ ರಿಸಲ್ಟನ್ನು ನೋಡೋ ಅವಕಾಶ ಕೂಡ ಸಿಗುತ್ತೆ ಕೆಲವೊಮ್ಮೆ. ಹಾಗಾದರೆ ಈ ಮಂತ್ರ ಉಚ್ಚಾರಣೆಯಿಂದ ಏನು ಪ್ರಯೋಜನ? ಇದರಿಂದಾಗಿ ಸಹಸ್ರಾರ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ ಹಾಗೂ ಅನಾಹತ ಚಕ್ರ ಮತ್ತು ಮಣಿಪುರ ಚಕ್ರ ಅದರಲ್ಲಿ ನೆಗೆಟಿವಿಟಿ ತುಂಬಿಕೊಂಡಿರೋದು ಹೋಗಿ ಆಕ್ಟಿವೇಟ್ ಆಗುತ್ತೆ. ಹಾಗೆ ನಿಮ್ಮ ಮಕ್ಕಳ ಟೆನ್ಷನ್, ಪ್ರೆಷರ್ ಎಲ್ಲ ಕಳೆದು ಹೋಗಿ ಅದರಲ್ಲಿ ಸಕಾರಾತ್ಮಕತೆ ತುಂಬಿಕೊಳ್ಳುತ್ತೆ. ಬನ್ನಿ ಆ ಮಂತ್ರ ಏನು ಅಂತ ನೋಡೋಣ, ಯಾವುದು ಅಂತ ನೋಡೋಣ. ಅದಕ್ಕೆ ಮಹಾಮೃತ್ಯುಂಜಯ ಮಂತ್ರ ಅಂತ ಹೇಳ್ತಾರೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೇಯಮಾಮೃತಾತ್. ತುಂಬ ಸಕಾರಾತ್ಮಕತೆಯನ್ನು ಕೊಡುವಂತಹ ಮಂತ್ರ. ಇದನ್ನು ತಪ್ಪದೇ ಪ್ರಾಕ್ಟೀಸ್ ಮಾಡಿ, ನೀವು ಮಾಡಿ, ಮಕ್ಕಳಿಗೂ ಮಾಡಿಸಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಧನ್ಯವಾದಗಳು.